ಎಂಟನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತ ಸೂಪರ್ ಸಂಸಾರ ಎಂಬ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಈಗಾಗಲೇ ಎಲ್ಲ ಶಿಕ್ಷಕರು ಹಾಗೂ ಶಿಕ್ಷಕರ ಜೊತೆ ಒಳಗೂಡಿಕೊಂಡು ಒಂದು ಪೂರ್ವ ಸಭೆ ಮಾಡಿ ಮತ್ತು ಅದ್ರ ಜೊತೆಗೆ ಒಂದು ರಂಗೋಲಿ ಸ್ಪರ್ಧೆ ಮತ್ತು ಆಯೋಜನೆ ಮಾಡೋಣ ಅಂತೇಳಿ ಎಲ್ಲರೂ ಹೇಳಿ, ಮತ್ತು ಪ್ರತಿ ವರ್ಷವೂ ಕೂಡ ಸುಕೃತಿಮ ಪ್ರಶಸ್ತಿ ಅಂತೇಳಿ ಒಂದು ಪ್ರಶಸ್ತಿ ನಮ್ಮ ಮಗಳ ಹುಟ್ಟುಹಬ್ಬದ ನಿಮಿತ್ತ ಒಂದು ಪ್ರಶಸ್ತಿನ ಒಂದು ಸಮಾಜದಲ್ಲಿ ಸಾಧನೆ ಮಾಡಿದಂಥ ಒಬ್ಬ ಯಾರ ಮಹಿಳೆಯರಿಗೆ ಕೊಡ್ಬೇಕಂತೇಳಿ ಸಮಾಜದ ಸಂಘಟನೆಯಿಂದ ತೀರ್ಮಾನ ಆದ ನಂತರ ಈ ವರ್ಷವೂ ಕೂಡ ಅದನ್ನು ಒಬ್ಬ ಸೂಕ್ತ ಒಂದು ಆದಂಥ ಸ್ತ್ರೀಯರಿಗೆ ಒಬ್ಬ ತಾಯಂತೆ ಸ್ವರೂಪದವರಿಗೆ ಆ ಪ್ರಶಸ್ತಿಯನ್ನು ಕೊಡೋದಂತೇಳಿ ಈಗಾಗಲೇ ತೀರ್ಮಾನ ಮಾಡಿಕೊಂಡಿದ್ದು. ಈ ಒಂದು ಕಾರ್ಯಕ್ರಮದ ಉದ್ದೇಶ ಇಷ್ಟ, ಲಕ್ಷ್ಮೇಶ್ವರ ತಾಲೂಕು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಎಲ್ಲ ಸದಸ್ಯರು ಕೂಡಿಕೊಂಡು ಮಹಿಳಾ ದಿನಾಚರಣೆ ಅರ್ಥಪೂರ್ವವಾಗಿ ಆಚರಣೆ ಮಾಡೋಣ. ಒಂದು ಹಂಗೆ ಹುಟ್ಟುಹಬ್ಬ ಅಂದ್ರೆ ಒಂದು ಕೇಕ್ ಕತ್ತರಿಸಿ ಮುಖಾಂತರ ಮಾಡೋದು ಬೇಡ, ಎಲ್ಲ ಒಂದು ತಾಯಂದಿರ ಎಲ್ಲ ಒಂದು ಮಹಿಳೆಯರನ್ನ ಒಂದು ಜೊತೆಗೆ ಕೂಡಿಸಿ ಆ ವಿಶ್ವ ಮಹಿಳಾ ದಿನಾಚರಣೆ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಮಾಡೋಕೆ ನಮ್ಮ ಶಿಕ್ಷಕರ ಪಾತ್ರನೂ ಭಾಳ ದೊಡ್ಡದಾಯ್ತು. ಮತ್ತು ಹೀಗಾಗಿ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಿಮ್ಮೆಲ್ಲ ಪತ್ರಕರ್ತರಿಗೆ ಹೇಳೋದು ಇಷ್ಟ ನಾನು, ಇದೊಂದು ಸುದ್ದಿನ ಹೆಚ್ಚು ಹೆಚ್ಚು ಒಂದು ಪ್ರಚಾರ ಮಾಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ಬರ್ಬೇಕಂದ್ರೆ ನಿಮ್ಮ ಸಲಹೆ ಸಹಕಾರನೂ ನಮ್ಗೆ ಭಾಳ ಬೇಕಾಕೈತಿ. ಮತ್ತು ಈಗಾಗಲೇ ಈ ಕಾರ್ಯಕ್ರಮಕ್ಕೆ ತಾಲೂಕಾದ್ಯಂತ ಮಹಿಳಾ ಘಟಕ, ರೈತ ಘಟಕ, ಯುವ ಘಟಕ ಮತ್ತು ಎಲ್ಲ ಸಮಾಜದವರು, ಪಂಚಮಸಾಲಿ ಅಂತ ಅಷ್ಟೇ ಅಲ್ಲ, ಎಲ್ಲ ಸಮಾಜದವರು ಕೂಡ್ಕೊಂಡೆ ಈ ಕಾರ್ಯಕ್ರಮ ನಾವು ಪ್ರತಿ ವರ್ಷ ಮಾಡ್ಕೊತ ಬಂದೇವಿ. ಮತ್ತು ಇನ್ನೇನಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ನಮ್ಮ ಸಾನ್ನಿಧ್ಯ ನಮ್ಮ ಸಾರಿ ಸಾನ್ನಿಧ್ಯನ ನಮ್ಮ ವೀರಶೈವ ಲಿಂಗಾಯತ ಪಂಚಮಸಾಲಿ ಪೀಠದ ಪೀಠಾಧ್ಯಕ್ಷರಾದಂಥ ಶ್ರೀ ಶ್ರೀ ವಚನಾನಂದ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸ್ತಾರೆ. ಮತ್ತು ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾವೇರಿ ಗದಗ ಲೋಕಸಭಾ ಸಂಸದರ ಧರ್ಮಪತ್ನಿ ಆದಂಥ ಚೆನ್ನಮ್ಮ ಬಸವರಾಜ ಬೊಮ್ಮಾಯಿಯವರು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಬರ್ತಾರೆ. ಅಧ್ಯಕ್ಷತೆಯನ್ನು ಸುನೀತಾ ಮಂಜುನಾಥ್ ಮಾಗಡಿ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂತಾರೆ. ಮತ್ತು ಸುಕೃತಿಮ ಪ್ರಶಸ್ತಿಯನ್ನು ಪ್ರತಿ ವರ್ಷ ಕೊಡುವಂಥ ಈ ಕಾರ್ಯಕ್ರಮದ ಈ ಪ್ರಶಸ್ತಿನ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ವಸಂತಕ್ಕ ಹುಲ್ಲತ್ತಿಯವರು ಈ ಪ್ರಶಸ್ತಿನ ಕೊಡ್ತಾರೆ. ಮತ್ತಿನ್ನೇನಾದ್ರು ಉಪನ್ಯಾಸಕರಾಗಿ ಪ್ರತಿ ವರ್ಷ ಒಂದು ಉಪನ್ಯಾಸ ಮಾಡೋದು ನಮ್ಮ ಸುನೀತಾ ರೇಣುಕಪ್ಪ ಬುರುಡಿ ಅಂತೇಳಿ ಅವರು ಈ ಕಾರ್ಯಕ್ರಮದ ಉಪನ್ಯಾಸ ಮಾಡ್ತಾರೆ. ಮತ್ತು ಸೂಪರ್ ಸಂಸಾರ ಕಾರ್ಯಕ್ರಮದ ಉದ್ಘಾಟಕರನ್ನ ನಮ್ಮ ಶೋಭಾ ನಿಶಿಮಗೌಡ ಅಂತೇಳಿ ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಇವರು ಈ ಕಾರ್ಯಕ್ರಮದ ಸೂಪರ್ ಸಂಸಾರ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ಮತ್ತು ಇನ್ನೇನು ಮುಖ್ಯ ಅತಿಥಿಗಳಾಗಿ ಮಾಲಾದೇವಿ ದಂದರ್ಗಿ, ಶಾರಕ್ಕ ಮಾನ್ ಶೆಟ್ಟರು, ಮತ್ತೇನಂದ್ರೆ ಪುರಸಭೆಯ ಅಧ್ಯಕ್ಷರಾದಂಥ ದುರ್ಗಣ್ಣ ಎಲ್ಲವ್ವ ಗಂಗಪ್ಪ ದುರ್ಗಣ್ಣ ಅವರು, ಮತ್ತು ನಮ್ಮ ವಾರ್ಡಿನ ಪುರಸಭೆ ಸದಸ್ಯರಾದಂಥ ಜಯಕ್ಕ ಮಾದೇವಪ್ಪ ಅಂದಲಿಗೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಾರೆ. ಆದರೆ ಈ ಮೂಲಕ ತಮ್ಮೆಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಹೇಳೋದಿಷ್ಟ, ಈ ಒಂದು ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಮಾಡಕ್ಕೆ ತಮ್ದು ಏನಾರ ಸಲಹೆ ಸೂಚನೆಗಳಿದ್ರೆ ಹೇಳ್ರಿ. ನಾವು ಏನಾರ ಸ್ವಲ್ಪ ವ್ಯತ್ಯಾಸಗಳಿದ್ರೆ ಸರಿ ಸರಿ ಮಾಡಿಕೊಂಡು ಮಾಡೋಣ. ಮುಂದಿನ ದಿನಮಾನಗಳಿಗೆ ಇದೊಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರತಿ ವರ್ಷ ಕೂಡ ಒಂದು ಹೆಚ್ಚಿನ ಹೆಚ್ಚು ಒಂದು ಮೆರುಗು ಬರುವಂಥ ಕಾರ್ಯಕ್ರಮ ಆಗಲಿ ಅಂತ ಆಶಿಸಿ ಇಲ್ಲಿ ಈ ಕಾರ್ಯಕ್ರಮದ ಈ ಪತ್ರಿಕಾ ಮಾಧ್ಯಮ ಇದಕ್ಕೆ.